ಅಣ್ಣ ನಮಸ್ತೆ, ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ, ನಮ್ಮ ಹೆಸರು ಸುರೇಶ್ ಅಂತ,
ಹಾಂ,
ಅಣ್ಣಯ್ಯ ಅಣ್ಣ ತಮ್ಮ, ಆನೇಕಲ್.
ಆನೇಕಲ್. ಅಣ್ಣ ನೀವು ಈಗ ಘಾಟಿ ಜಾತ್ರೆ ಬಂದಿದ್ದೀರಾ?
ಹೌದು,
ಅಣ್ಣ ಇವು ಹಲ್ಲೇನಣ್ಣ ಎಷ್ಟು?
ನಾಲ್ಕಲ್.
ನಾಲ್ಕಲ್ಲು. ಬೆಲೆ ಹೇಳ್ತಿದ್ರಾ?
ಬೆಲೆ 4 ಲಕ್ಷ ಹೇಳ್ತಾರೆ.
4 ಲಕ್ಷ. ಸಪ್ಲಮ್ ಮಾಡ್ತೀರಾ ಬರೀ ಘಾಟಿ ಮಾತ್ರ ನೀವು?
ನೋಡೋಣ,
ಎತ್ತಿದ್ರೆ ಮಾಡ್ತೀರಾ?
ಎಷ್ಟಿತ್ತಮ್ಮ.
ಎಷ್ಟು ವರ್ಷದಿಂದ ಮಾಡ್ತೀರಾ ಅಣ್ಣ ಘಾಟಿ ನೀವು?
ನಾವು ಸುಮಾರು ಒಂದು ಮೊದಲು ಮಾಡ್ತಾಯಿದ್ವಿ, ಒಂದು ಸ್ವಲ್ಪ ದಿನ ಬಿಟ್ಟಿದ್ವಿ.
ಹಾಂ,
ನಾವು 4 ವರ್ಷದಿಂದ ಮಾಡ್ತಾಯಿದ್ವಿ.
4 ವರ್ಷದಿಂದ ಮತ್ತೆ ಮಾಡ್ತಿದ್ದೀರಾ. ಅಣ್ಣ ಇವೆಲ್ಲಿ ತಂದಿದ್ದಣ್ಣ ನೀವು?
ನಾವು ಆ ಕಡೆ ಬೇಬಿ ಜಾತ್ರೆ
ಬೇಬಿಯಲ್ಲಿ. ಏನು ಬೆಲೆ ಆಗಿತ್ತು ನಿಮಗೆ?
ನಮ್ಗೆ 2.65.
2.60. ತಂದು ಎಷ್ಟು ದಿನ ಆಯಿತು ನೀವು?
ಇದು ಬೇಬಿ ಜಾತ್ರೆ, ಹೋದ ವರ್ಷ ಬೇಬಿ ಜಾತ್ರೆ.
ಓ, ಹೋದ್ಸಲಿ ಬೇಬಿಯಲ್ಲಿ ತಂದಿದ್ದೀರಾ ನೀವು? ಓಕೆ. 4 ನಾಲ್ಕಲ್ಲಿದೆ. ಅಣ್ಣ ಏನೇನು ತಿಂಡಿ ಕೊಡ್ತೀರಾ ನೀವು?
ನಾವು ರಾಯ ಬೂಸ, ಕಳ್ಳೆ ಒಟ್ಟು, ಚಕ್ಕೆ ಬೂಸ ಒಂದು ಸ್ವಲ್ಪ ಹಾಕ್ತೀವಿ, ಹಿಂಡಿ ಒಂದು ಸ್ವಲ್ಪ, ಪೇಪರ್ ಹಿಂಡಿ, ಜೋಳದ ನುಚ್ಚು.
ಹಾಂ. ಹ್ಞೂ. ಅಣ್ಣ ಈ ಸಲ ಘಾಟಿ ಜಾತ್ರೆಯಲ್ಲಿ ವ್ಯಾಪಾರ ಯಾವ ಥರ ಇದೆ?
ಸುಮಾರು ಕೆಲಸದೆತ್ತು ಓಡ್ತಾವೆ.
ಹಾಂ,
ಒಳ್ಳೆ ದನ, ಚಪ್ಪರ ದನ ಇನ್ನು ವ್ಯಾಪಾರ ಕಡಿಮೆ.
ಸಪ್ರದಾನ ಸ್ವಲ್ಪ ಕಮ್ಮಿ ಅಂದರೆ ಭಾನುವಾರದಿಂದ ಸ್ಟಾರ್ಟ್ ಆಗುತ್ತೆ ಇವತ್ತಿಂದ.
ಇಲ್ಲಿಂದ ಆಚೆ ಸ್ವಲ್ಪ ಇದಾಗ್ಬೋದು.
ಹಾಂ. ಅಣ್ಣ ನೀವು ಕೆಲಸ ಮಾಡಿದ್ರೆ ಹೇಗೆ?
ಕೆಲಸ ಮಾಡ್ತೀವಿ ಅಂದಾಗ ಜಾಸ್ತಿ ಮಾಡಲ್ಲ.
ಕೆಲಸ ಮಾಡ್ತೀರಾ? ಜಾಸ್ತಿ ಮಾಡಲ್ಲ.
ಒಂದು ಎರಡು ಬೆಳಗ್ಗೆ ಕಟ್ಟಿದ್ರೆ ಒಂದು 10 ಗಂಟೆ ಆ ಥರ ಮಾಡಿಬಿಟ್ಟು ಬಿಟ್ಬಿಡ್ತೀವಿ.
ಹಾಂ. ಅಣ್ಣ ಏನೇನು ಕೆಲಸ ಮಾಡ್ತೀರಾ ನೀವು?
ನಾವು ಅದೇ ನೇಗಿಲು ಹೊಡಿತೀವಿ, ಬಂಡಿ ಏನು ಹೊಡೆಯಲ್ಲ, ಅದೇನು ಬಂಡಿ ಕೆಲಸ ಕಡಿಮೆ.
ಹಾಂ. ಹ್ಞೂ.
ತಾಯಪಾಯ ಹೊಡೆಯೋದು, ನೇಗಿಲು ಸ್ವಲ್ಪ ಕೆಲಸ ಮಾಡೋದು. ಕೆಲಸ ದುಡಿಬೇಕಂತ ಮಾಡಲ್ಲ, ನಾವು ಸ್ವಲ್ಪ ವಾಕ್ ಆಗಲಿ, ಸ್ವಲ್ಪ ಇದಾಗಲಿ ಅಂತ ಮಾಡ್ತೀವಿ.
ಹಾಂ, ಮೈ ಸ್ವಲ್ಪ ಇದಾಗಲಿ ಅಂತ. ಅಣ್ಣ ಈಗ ಎತ್ತು ನೀವು ಕಡೆಯಲ್ಲಿ ಕಷ್ಟ ಇಷ್ಟನಾ ನಿಮಗೆ ಅಥವಾ ಹಾಲಲ್ಲಿ ಕರುಗಳು ಇಷ್ಟ ಕಟ್ಟೋದು ಇಷ್ಟನಾ?
ನಾವು ಒಳ್ಳೆ ಕರ, ಹಾಲಲ್ಲಿ ಕರ, ಎರಡಲ್ಲಿ ಕರ ತಗೊಂಡು ಸಾಕೋದು ಇಷ್ಟ ನಮಗೆ.
ಹಾಂ, ಕರುಗಳು ಸಾಕೋದು ಇಷ್ಟ ನಿಮಗೆ. ಓಕೆ. ಅಣ್ಣ ಇವಾಗ ಒಬ್ಬ ರೈತ, ಸಣ್ಣ ರೈತ ಎತ್ತನ್ನ ಮೇಂಟೈನ್ ಮಾಡ್ಬೇಕಂದ್ರೆ ಎಷ್ಟು ಖರ್ಚಲ್ಲಿ ಮಾಡ್ಬೋದು ಮೇಂಟೈನ್?
ಅವ್ರವ್ರ ಕೆಪಾಸಿಟಿ ಮೇಲೆ ಅವು ಇಷ್ಟೇ ಮಾಡು ಅಷ್ಟೇ ಮಾಡು ಅಂತ ಅವು ಕೇಳಲ್ಲ.
ಹಾಂ.
ನಮ್ಮ ಪ್ರೀತಿ, ನಾವು ಎತ್ತು ದನ ಚೆನ್ನಾಗಿ ಸಾಕ್ಬೇಕಂದ್ರೆ ಹೆಚ್ಚು ಕೊಟ್ಟು ಸಾಕ್ಬೋದು, ಇಲ್ಲಾಂದ್ರೆ ಬರೀ ಮೇವು ಹಾಕೊಂಡು ಏನೋ ಒಂದು ಸ್ವಲ್ಪ ಹಾಕೊಂಡು ಮಾಡಿದ್ರು ಇರ್ತವೆ.
ಹ್ಞೂ ಹ್ಞೂ
ನಾವೇನು ಇದೇಕು ಅದೇಕು ಅಂತ ಕೇಳಲ್ಲ, ಅವು ನಮ್ಮ ಮೇಲೆ ಡಿಪೆಂಡ್ ಅಷ್ಟೇ.
ಹ್ಞೂ ಹ್ಞೂ
ನಾವು ಚೆನ್ನಾಗಿ ಬೆಳೆಸ್ಬೇಕು, ಚೆನ್ನಾಗಿ ಸಾಕ್ಬೇಕಂದ್ರೆ ತಿಂಡಿ ಚೆನ್ನಾಗಿ ಕೊಡಬೇಕು.
ಓಕೆ.
ಇಲ್ಲ ಯಾವುದೇ ಇದ್ದಂಗೆ ಇರಲಿ ಅಂದರೆ ಸುಮ್ಮನೆ ಮೇವು ಹಾಕೊಂಡು ಮಾಡ್ತೀವಿ.
ಹ್ಞೂ. ಈಗ ನೀವು ಶೇಷಾದ್ರು ಒಂದೇ ಚಪ್ಪದಲ್ಲಿ ಮಾಡಿದ್ದೀರಾ?
ಹಾಂ, ಒಂದೇ ಸ್ವಲ್ಪ.
ಓಕೆ. ಅಣ್ಣ ಬೆಲೆ 4 ಹೇಳ್ತಾ ಇದ್ದೀರಾ?
ಹೌದು.
ಬೆಲೆ 4 ಹೇಳ್ತಿದ್ದೀರಾ?
ಹಾಂ, ನಾ
ಯಾರಾದರೂ ಬಂದರೆ ಕೊಡ್ತೀರಾ?
ಕುತ್ಕೊಂಡ್ರೆ ಅದು ಬೆಮ್ಮೆ ಪಟ್ಟು ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಕೊಡ್ತೀವಿ.
ಕೊಡ್ತೀರಾ. ಹ್ಞೂ. ಇದು ಕೊಟ್ಟ ಮೇಲೂ ನೀವು ತೆಗಿತೀರಾ?
ಹಾಂ, ತಗಂತೀವಿ.
ತಗೊಂತೀರಾ?
ಇವಾಗ ಆಲ್ರೆಡಿ ಒಂದು ಜೊತೆ ತಗೊಂಡಿದ್ದೀನಿ ಕರ 3.5 ಲಕ್ಷಕ್ಕೆ.
ತಗೊಂಡಿದ್ದೀರಾ? ಹಾಂ ಹಾಂ. ನಿಮ್ಮ ನಂಬರ್ ಹೇಳಿ ಅಣ್ಣ. ಹಾಂ. 86 78 2995.
9986782995.
ಸರಿ ಅಣ್ಣ, ನಮಸ್ತೆ.
ನಮಸ್ತೆ ಅಣ್ಣ, ನಮ್ಮ ಹೆಸರು ಶೇಷಾದ್ರಿ ಅಂತ, ಗುಂಡೂರು, ಬಿದ್ರಳ್ಳಿ ಹೋಬಳಿ, ಬೆಂಗಳೂರು ಪೂರ್ವ ತಾಲೂಕು.
ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ. ಹಾಂ, ಓಕೆ. ಈಗ ಇವತ್ತು ನೀವು ಘಾಟಿ ಜಾತ್ರೆಗೆ ಬಂದಿದ್ದೀರಾ?
ಹೌದಣ್ಣ.
ಜಾತ್ರೆ ಎಲ್ಲ ಹೇಗೆ ನಡೀತಿದೆ ಅಣ್ಣ?
ಅಣ್ಣ ಜಾತ್ರೆ ಎಲ್ಲ ಸುಮಾರು ಪರವಾಗಿಲ್ಲ ಅಣ್ಣ.
ಹಾಂ ಅಣ್ಣ, ನಿಮಗೂ ಈಗ ಅಲ್ಲೋ ಕಡೆ
ಕಡೆ ಅಣ್ಣ. ಹೌದು.
ಬೆಲೆ ಏನು ಹೇಳ್ತಿದ್ದೀರಣ್ಣ?
ಬೆಲೆ 3.20 ಹೇಳ್ತಾ ಇದ್ದೀವಿ ಅಣ್ಣ.
3.20 ಹೇಳ್ತಿದ್ದೀರಾ. ಓಕೆ ಅಣ್ಣ, ನೀವು ತಂದಿದ್ದು
ನಾವು ತಂದಿದ್ದು ಇಲ್ಲಿ ಚಂದ್ರಪುರದ ಚಂದ್ರಪ್ಪ.
ಚನ್ನಪಟ್ಟಣ. ಎಷ್ಟು ದಿನ ಆಯ್ತು ಅಣ್ಣ ತಂದು ನೀವು?
ನಾವು ತಂದು ಒಂದು 6 ತಿಂಗಳಾಗೈತೆ.
6 ತಿಂಗಳಾಯ್ತು. ಏನು ತಿಂಡಿ ಕೊಡ್ತೀರಣ್ಣ ನೀವು?
ಏನು ಮಾಮೂಲಿ ರವೆ ಬೂಸ, ಚಕ್ಕೆ ಬೂಸ, ಹಿಂಡಿ
ಹಾಂ, ತಿಂಡಿ. ಹೋದ್ಸಲಿ ಮನೆ ಹತ್ರ ಬಂದು ವೀಡಿಯೋ ಮಾಡಿದ್ನಲ್ಲ, ಅವು ಕೊಟ್ರಾ?
ಅಣ್ಣ. ಅವು ಕೊಟ್ರಣ್ಣ.
ಹಾಂ
ಅವು ಕೊಟ್ಮೇಲೆ ನೀವು ತಂದಿದ್ದು.
ಹಾಂ ಹಾಂ ಹಾಂ. ಈಗ ಇವು ಕೊಟ್ಟರೆ ಸಪ್ಲಮ್ ನೀವು ಒಂದು ಜೊತೆ ತೆಗಿಬೇಕು.
ಹಾಂ, ತೆಗಿಬೇಕು
ಓಕೆ. ನೀವು ಎಷ್ಟು ಜನ ಮಾಡ್ತೀರಣ್ಣ ಸಪ್ಲಮಲ್ಲಿ?
ಅಣ್ಣ. ಸಪ್ಲಮ್ಮಲ್ಲಿ ಅದು ಹೇಳಕ್ ಬರಲ್ಲ, ಹೆಂಗಾದ್ರೆ ಹಂಗೆ.
ಹಾಂ ಹಾಂ, ಓಕೆ. ಈಗ ದನ ಮಾರಕ್ಕೆ ಬಂದಿದ್ದೀರಾ, ಹೆಂಗಣ್ಣ ವ್ಯಾಪಾರ ಹೆಂಗೆ ನಡೀತಿದೆ?
ಹಾಂ, ವ್ಯಾಪಾರ ಚೆನ್ನಾಗಿ ಪರವಾಗಿಲ್ಲ ಅಣ್ಣ, ಚೆನ್ನಾಗೈತೆ.
ಹೌದಾ? ದನ ಬಿಡಿಸ್ತಾವ್ರಾ?
ಹಾಂ, ಬಿಡಿಸ್ತಾವ್ರೆ, ಹೇಳ್ತಾರೆ, ಹೋಗ್ತಾರೆ.
ಹಾಂ ಹಾಂ.
ನಮ್ಮ ಬೆಲೆಗೆ ಬರ್ಬೇಕಲ್ವ.
ಏನು ಹೇಳ್ತೀರಾ ನೀವು?
ನಾವು 3.20 ಹೇಳ್ತಾ ಇದೀವಣ್ಣ.
3.20 ಹೇಳ್ತಾ ಇದ್ದೀರಾ. ಏನೋ ಹೆಚ್ಚು ಕಮ್ಮಿ ಬಂದರೆ ಬಿಡ್ತೀರಾ?
ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀವಿ
ಓಕೆ. ಈಗ ಇವು ಒಂದು ಜೊತೆನಾ ಅಥವಾ ಬೇರೆ ತಂದಿದ್ದೀರಾ?
ಅಣ್ಣ. ಇವೊಂದು ಜೊತೆ ಐತೆ, ಒಂಟಿ ಒಂದು ಐತೆ.
ಒಂಟಿ ಒಂದು ಐತಾ?
ಹೌದು.
ಓಕೆ. ಇವು ಕೂಟ ನೀವೇ ಮಾಡಿದ್ದ ಅಥವಾ ಕೂಟ ಇತ್ತಾ?
ಇಲ್ಲ, ಕೂಟ ಇತ್ತಣ್ಣ, ಕೂಟ ಇತ್ತು.
ಹಾಂ, ಅದು ಒಂಟಿ ತೊಗೊಂಡಿದ್ದೀರಾ?
ಹೌದು.
ಓಕೆ. ಅದು ಮನೇಲೇ ಇತ್ತಾ ಅಥವಾ?
ಇಲ್ಲ, ಮನೆಯಲ್ಲಿದ್ದ, ಮನೆಯಲ್ಲೇ ನಮ್ಗೆ ಗೊತ್ತಿರೋರ ಹತ್ರನೇ ಇತ್ತು, ಹಿಡ್ಕೊಂಬಂದು.
ಓಕೆ. ಹಾಂ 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 ಹಾಂ. ಅಣ್ಣ, ನಿಮ್ಮ ನಂಬರ್ ಹೇಳಿ. ಹಾಂ,
7348868160.
163. ಓಕೆ. ಯಾರಾದರೂ ಬಂದರೆ ಕೊಡ್ತೀರಾ?
ಹಾಂ, ಕೊಡ್ತೀವಿ.
ಹಾಂ. ಇದು ನಿಮ್ಮದೇನಾ ಅಣ್ಣ?
ಹಾಂ, ನಮ್ಮದೇ ಅಣ್ಣ.
ಇದೇನು ಹೇಳ್ತಿದ್ದೀರಾ?
ಅಣ್ಣ, ಇದಕ್ಕೇನು ವ್ಯಾಪಾರ ಏನಿಲ್ಲ, ಕೂಟ ಮಾಡಬೇಕು ಅಂತ ಹೇಳ್ಬಿಟ್ಟು ಇಟ್ಕೊಂಡು ಬಂದಿದ್ದೀವಿ.
ಓ, ಇಲ್ಲಿ ಜಾತ್ರೆಯಲ್ಲಿ ಯಾವುದಾದ್ರು ಸಿಗಿದ್ರೆ ಕೂಟ ಹಾಕೋಣ ಅಂತ.
ಯಾವ್ದಾದ್ರು ಸಿಕ್ಕಿದ್ರೆ ಕೂಟ ಹಾಕೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡ್ ಬಂದಿದ್ದೀವಿ. ಇನ್ನ ಸಾಕ್ಬೇಕು.
ಹಾಂ
ಹಿಂಗೆ ಒಂಥರ ಇದು ಇದಾಗೋಗಿತ್ತು, ಹೀಗೆ ಬಿದ್ದಿತ್ತು, ಅದನ್ನ ಬೆಳ್ಸೋಣ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದ್ವಿ.
ಹಾಂ ಹಾಂ. ಓಕೆ. ಯಾವುದು ನೋಡಿದ್ರಾ ಕಾಣಿಸ್ತಾ ಯಾವುದಾದ್ರು?
ಯಾವುದು ಅದಕ್ಕೆ ಕೂಟ ಸಿಕ್ಕಿಲ್ಲ ಅಣ್ಣ, ಇನ್ನ ನೋಡ್ತಾ ಇದ್ದೀವಿ.
ಹಾಂ ಹಾಂ, ನೋಡ್ತಾ ಇದ್ದೀರಾ.
ಹೌದಣ್ಣ.
ಅಂದರೆ ಜಾತ್ರೆ ಎಲ್ಲ ಓಡಾಡಿದ್ದೀರಾ?
ಹಾಂ, ಓಡಾಡಿದ್ದೀವಿ.
ಹಾಂ ಹಾಂ. ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಯಾರಾದರೂ ಇದ್ದರೆ ಫೋನ್ ಮಾಡ್ಬೋದು.
ಹಾಂ, ಕೂಟ ಇದ್ರೆ ಹೇಳಿ
ಹಾಂ ಅಣ್ಣ, ಅಲ್ಲಿದು ಕಡೆನಾ?
ಅಣ್ಣ. ಕಡೆ. ಹಾಂ, ಕಡೆ ಅಲ್ಲ.
ಕಡೆ. ಓಕೆ ಅಣ್ಣ.